ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ವೈದಿಕರ ರಾಮ, ಕನ್ನಡ ನುಡಿ ನುಡಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಬರುತ್ತೋ ಬರಲ್ಲೋ ನೀವು ದಯವಿಟ್ಟು ಬೇಡ ಅಂತ ನಾನು ಆ ಸಂದರ್ಭದಲ್ಲಿ ಹೇಳಿದೆ. ಖಂಡಿತ ಈ ಸರಿ ಬೂಕರ್ ಪ್ರಶಸ್ತಿ ಬಂದರೆ ನಿಮಗೆ ಬರೋದು ಅಂತೇಳಿ ಹಠ ಮಾಡಿ ಶಾಲೆ ಹಾಕಿದ್ದೆ. ಆದರೆ ಅದೇ ಆ ಮಾತು ನಿಜ ಆಯಿತು. ಅದನ್ನ ಫೋನ್ ಮಾಡಿದಾಗ ಪ್ರಶಸ್ತಿ ಪ್ರಕಟ ಎಲ್ಲರ ಪ್ರೀತಿಯಿಂದ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ನಾವು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಾಗೂ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಅವರನ್ನು ಸ್ವಾಗತ ಮಾಡಲಿಕ್ಕೆ ದಯಮಾಡಿ ನಮ್ಮ ಭಾರತೀಯ ಕಾರ್ಯನಿರತ ಪತ್ರಕರ್ತ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಬಿ.ವಿ. ಮಲ್ಲಿಕಾರ್ಜುನಯ್ಯನವರು ಹಾಗೆ ನಮ್ಮ ರಾಜ್ಯ ಸಮಿತಿಯ ಸದಸ್ಯರಾಗಿರುವಂಥ ಟೆಲೆಕ್ಸ್ ರವಿ ಅವರು ದಯಮಾಡಿ ವೇದಿಕೆಯಲ್ಲಿ ಬಂದು ಅವರ ಬಕ್ಕೆ ಕೊಟ್ಟು ಸ್ವಾಗತ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತಾರೆ. ಅವರು ಮಾಧ್ಯಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಅವರಿಗೆ ಪುಂಡಲೀಕ ಬಾಳೋಜಿ ಅವರು ಸ್ವಾಗತ ಮಾಡ್ಕೋಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಬೆಂಕಿಯ ಮಳೆ ಬಿದ್ದರೇನಂತೆ, ಎದೆಯ ಹಣತೆ ಆರದಂತೆ ಕಾಪಿಟ್ಟು ಮತ್ತಷ್ಟು ಹಣತೆ ಹಚ್ಚುತ್ತೇನೆ, ಬೆಳಕಾಗುತ್ತೇನೆ, ದಾರಿ ದೀಪವಾಗುತ್ತೇನೆ ಎನ್ನುವಂಥ ವ್ಯಕ್ತಿತ್ವ ಭಾನು ಮುಷ್ತಾಕ್ ಅವರದ್ದು. ಅವರನ್ನು ಅಭಿನಂದಿಸುವ ವಿಶ್ವದ ಜನರೆಲ್ಲರೂ ಕನ್ನಡದ ಬಗ್ಗೆ ಬೆರಗುಗಣ್ಣಿನಿಂದ ನೋಡುವ ಹಾಗೆ ಕುತೂಹಲದ ಕಣ್ಣಿನಿಂದ ಕನ್ನಡ ಭಾಷೆಯನ್ನ ಅರಿಯಬೇಕಲ್ಲ ಎನ್ನುವಂತಹ ಭಾವ ಮೂಡುವ ಹಾಗೆ ಕನ್ನಡಕ್ಕೆ ಹೆಮ್ಮೆಯನ್ನ ತಂದುಕೊಟ್ಟಂತಹ ಮಹತ್ವದ ಸಾಹಿತಿ ಭಾನು ಮುಷ್ತಾಕ್. ಬೂಕರ್ ಜಗತ್ತು ಅತ್ಯಂತ ನಿರೀಕ್ಷೆಯಿಂದ ನೋಡುವಂತಹ ಪ್ರಶಸ್ತಿ, ಸಾಹಿತ್ಯ ಲೋಕದಲ್ಲಿ ಮೇರು ಶಿಖರ ಅನ್ನುವಂತಹ ಸ್ಥಾನವನ್ನ ಅಲಂಕರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿ ತನ್ನ ನೆಲಮೂಲ ಸಂಸ್ಕೃತಿಯನ್ನ ಬಿಡದೆ ಆಗಸದೆತ್ತರಕ್ಕೆ ಏರಿದ್ದರೂ ಕೂಡ ತನ್ನ ಬೇರುಗಳನ್ನು ಭೂಮಿಯಲ್ಲೇ ಗಟ್ಟಿಯಾಗಿ ಇರಿಸಿಕೊಂಡು ಕನ್ನಡತನವನ್ನ ಮೆರೆಸುವ ಮನಸ್ಥಿತಿ ಉಳ್ಳಂತಹ ಅತ್ಯಪರೂಪದ ವ್ಯಕ್ತಿ ಭಾನು ಮುಷ್ತಾಕ್ ಅವರು. ಅವರಿಂದ ಪ್ರೇರಿತರಾಗಿ ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಮಹಿಳಾ ಸಾಹಿತಿಗಳು ಬೂಕರ್ ಪ್ರಶಸ್ತಿಯನ್ನ ಪಡೆಯುವಂತಾಗಲಿ, ಕನ್ನಡಕ್ಕೆ ಅಂತಹ ಒಂದು ಘನತೆಯನ್ನ, ಗೌರವವನ್ನ ಅತ್ಯಂತ ಸಡಗರವಿದೆ. ಇಲ್ಲಿ ಸಂಭ್ರಮ ಮನೆ ಮಾಡಿದೆ. ಗೌರವಿಸುವಂತಹ ಈ
ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು 7 ಕೋಟಿ ಕನ್ನಡಿಗರ ಮನಸ್ಸನ್ನು ಗೆದ್ದಿರುವಂತಹ ಶ್ರೀಮತಿ ಭಾನು ಮುಷ್ತಾಕ್ ಮೇಡಮ್ ಅವರೇ, ಈ ಕಾರ್ಯಕ್ರಮವನ್ನು ಸಂಘಟಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂತಹ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ನನ್ನ ಗೆಳೆಯರಾದಂತಹ ಶಿವಾನಂದ ತಗಡೂರವರೇ, ಅಂತ ಕೇಳಿದ್ರೆ ಗಾಂಧಿ ಭವನ ಅಂತ ಹೇಳಿದ್ರು. ನನಗಿನ್ನೂ ಜಾಸ್ತಿ ತಲೆ ಬಿಸಿ ಆಗೋಯ್ತು. ಯಾಕೆ ಅಂದರೆ ಪತ್ರಕರ್ತರ ಸಂಘದವರು ಸಾಮಾನ್ಯವಾಗಿ ನಮ್ಮ ಪತ್ರಕರ್ತರ ಭವನದಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಇಲ್ಲ ಪ್ರೆಸ್ ಕ್ಲಬ್ಬಲ್ಲಿ ಮಾಡ್ತಾರೆ. ಅಲ್ಲಿ ಪತ್ರಕರ್ತರು ಬಿಟ್ಟರೆ ಯಾರೂ ಬರಲ್ಲ, ಪತ್ರಕರ್ತರು ಬರಲ್ಲ, ಪತ್ರಕರ್ತರು ಬಿಟ್ಟರೆ ಯಾರೂ ಬರೋದೇ ಇಲ್ಲ. ಆಮೇಲೆ ಹೆಂಗಪ್ಪ ಇದು ಅಂತ ಸ್ವಲ್ಪ ತಲೆ ಬಿಸಿ ಆಯಿತು. ಆಮೇಲೆ ಈಗ ಈ ಕಾರ್ಯಕ್ರಮಕ್ಕೆ ಬಂದಾಗ ನೋಡಿದೆ, ಗಾಂಧಿ ಭವನ ಸಂಪೂರ್ಣವಾಗಿ ಇವತ್ತು ಭಾನು ಭವನ ಆಗ್ಬಿಟ್ಟಿದೆ. ಇವತ್ತು ಎಷ್ಟು ಜನ ಅಭಿಮಾನವನ್ನು ಇಟ್ಟು ಮೇಡಮ್ ಅವರ ಮೇಲೆ ಇಲ್ಲಿ ಬಂದಿದ್ದಾರೆ. ನಿಜಕ್ಕೂ ಕೂಡ ಪತ್ರಕರ್ತರ ಸಂಘ ಇವತ್ತು ಒಂದು ಮೊದಲ ಬಾರಿಗೆ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಶಿವಾನಂದ ತಗಡೂರು ಮತ್ತೆ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಎಲ್ಲದಕ್ಕಿಂತ ಮೇಲಾಗಿ ಬೂಕರ್ ಪ್ರಶಸ್ತಿಯನ್ನ ತಮ್ಮ ಮಡಿಲಿಗೆ ಹಾಕಿಕೊಂಡು ಇವತ್ತು ನಾಡಿನ ಮನೆ ಮಾತಾಗಿರುವ ಭಾನು ಮೇಡಮ್ ಅವರಿಗೆ ಮತ್ತು ಅವರ ಎಲ್ಲ ಕುಟುಂಬ ಸದಸ್ಯರಿಗೆ ವೈಯಕ್ತಿಕವಾಗಿ ಮತ್ತು ರಾಜ್ಯ ಸರ್ಕಾರದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಸುಮಾರಾಗಿ ಮಾತಾಡ್ಬೋದು ಅಂತ ನಾನು ಅನ್ಕೊಂಡೆಲ್ಲ ನೋಡಿ ಸ್ವಲ್ಪ ದಸಕ್ಕಂದೋಯ್ತು ನನಗೆ. ಹೆಂಗಪ್ಪ ಎಷ್ಟೊಂದು ಜನ ಹಿರಿಯರಿದ್ದಾರೆ, ಇವ್ರ ಮುಂದೆ ನಿಂತು ಹೆಂಗ್ ಮಾತಾಡಬೇಕು ಅನ್ನೋದು ಕೂಡ ಸಾಮಾನ್ಯವಾಗಿ ನಾವು ಪತ್ರಕರ್ತರ ಸಂಘದ ಸಭೆ ಸಮಾರಂಭಗಳಲ್ಲಿ ಮಾತಾಡ್ತೀವಿ. ಇವತ್ತು ಮೊದಲ ಬಾರಿಗೆ ಇವತ್ತು ನಾನು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಅದು ಭಾನು ಮೇಡಮ್ ಅವ್ರ ಮುಂದೆ ನಿಂತು ಮಾತಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿರೋದು ನನ್ನ ಜೀವನದ ಅತ್ಯಂತ ಶ್ರೇಷ್ಠ ಗಳಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ಜೊತೆಗೆ ಅವ್ರ ಪಕ್ಕದಲ್ಲಿ ಕೊಡುವಂಥ ಒಂದು ಅವಕಾಶವನ್ನು ಶಿವಾನಂದ ತಗಡೂರವರು ಇವತ್ತು ಮಾಡಿಕೊಟ್ಟಿದ್ದಾರೆ. ಆದರೂ ಕೂಡ ಕೆಲವೊಂದು ವಿಚಾರಗಳನ್ನು ನಾನು ಇವತ್ತು ನಿಮ್ಮ ಮುಂದೆ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಮೂಲಭೂತವಾದಿ ಶಕ್ತಿಗಳಿಗೆ ಎಲ್ಲರೂ ಕೂಡ ಇವತ್ತು ಶರಣಾಗ್ತಾ ಇದ್ದಾರೆ. ಅಸಹಾಯಕತೆಯ ಹೊತ್ತಿನಲ್ಲಿ ಭಾನು ಅವರು ಯಾವುದೇ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದೆ ಹೇಳ್ಬೇಕಾದನ್ನ ಮುಲಾಜಿಲ್ಲದೆ ತಮ್ಮ ಕಥೆಗಳಲ್ಲಿ, ಭಾಷಣಗಳಲ್ಲಿ, ಲೇಖನಗಳನ್ನ ದಾಖಲು ಮಾಡಿದ್ದಾರೆ. ಹೀಗಾಗಿ ಬೂಕರ್ ಪ್ರಶಸ್ತಿಗೆ ಅವರು ಹೆಚ್ಚು ಹೆಚ್ಚು ಅರ್ಹರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಜೊತೆಗೆ ಮೇಡಮ್ ಅವರಿಗೆ ಸಿಕ್ಕಿರುವಂತಹ ಈ ಮನ್ನಣೆ ಕನ್ನಡದ ಮೂಲಕ ಇಡೀ ನಾಗರಿಕತೆಯ ಆಶಯಕ್ಕೆ ಸಿಕ್ಕಿರುವ ಮನ್ನಣೆ ಅಂತ ಕೂಡ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಇದಕ್ಕಾಗಿ ಇವತ್ತು ಇಡೀ ನಾಡಿನ ಜನತೆ ಸಂಭ್ರಮಿಸ್ತಾ ಇದ್ದಾರೆ. ಜೊತೆಗೆ ಗಾಂಧಿ ಭವನದಲ್ಲಿ ಕೂಡ ಇವತ್ತು ಒಂದು ಸಡಗರ ಮತ್ತು ಸಂಭ್ರಮದ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಭಾನು ಮೇಡಮ್ ಅವರು ತಾವು ಬದುಕಿರುವ ಸಂದರ್ಭವನ್ನ ಸಮಾಜವನ್ನು ಮಾತ್ರ ಅಲ್ಲ, ದೇವರನ್ನು ಕೂಡ ಹೆಣ್ಣಿನ ದೃಷ್ಟಿಯಲ್ಲಿ ನೋಡಿದ್ದಾರೆ. ಬಂಡಾಯ ಸಾಹಿತ್ಯದ ದಾರಿಯಲ್ಲಿ ಭಾನು ಅವರದ್ದು ವಿಶಿಷ್ಟವಾದಂತಹ ಧ್ವನಿ. ತಮ್ಮ ಕಥೆಗಳಲ್ಲಿ ಮೇಲು ಧ್ವನಿಯಲ್ಲಿ ಇದು ಸಾಧ್ಯವಿದೆಯೇ, ಹೀಗಿರಬಹುದೇ, ಹೀಗಿರುವುದು ಸರಿಯೇ, ಇದಕ್ಕೆ ನಿಮ್ಮ ಆತ್ಮಸಾಕ್ಷಿ ಒಪ್ಪುವುದೇ ಎಂಬ ಪ್ರಶ್ನೆಗಳನ್ನ ತಮಗೆ ತಾವೇ ಕೇಳಿಕೊಳ್ತಾ ಇಡೀ ನಾಗರಿಕತೆಯನ್ನ ಭಾನು ಮೇಡಮ್ ಅವರು ಪ್ರಶ್ನೆ. ಪ್ರಶಸ್ತಿ ಘೋಷಣೆಯಾದ ಬಳಿಕ ನಾನು ಅವರ ಒಂದು ಪುಸ್ತಕವನ್ನು ಓದಿದೆ. ಅದು ಒಮ್ಮೆ ಹೆಣ್ಣಾಗು ಪ್ರಭುವೆ ಕಥೆಯನ್ನ ನಾನು ಸ್ವಲ್ಪ ಮಟ್ಟಿಗೆ ಓದಿದೆ. ಅದರಲ್ಲಿ ಅಂತಃಕರಣ ಇರುವಂತಹ ದೇವರು ಸಹ ಗಂಡಾಳಿಕೆಯನ್ನು ಎತ್ತಿ ಹಿಡಿಯುವುದಾದರೆ ಅವನು ದೇವರು ಹೇಗಾಗಲು ಸಾಧ್ಯ? ಹೆಣ್ಣನ್ನು ಮನುಷ್ಯಳಾಗಿ ಒಪ್ಪಿಕೊಳ್ಳುವ ಶಕ್ತಿ ಇರುವ ದೇವರನ್ನು ಒಪ್ಪಿಕೊಳ್ಳಬಹುದು ಅಂತ ಮೇಡಮ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಇಂತಹ ಶಕ್ತಿಯನ್ನ ಅಂತಿಮ ಶಕ್ತಿ ಎಂದು ಒಪ್ಪಿಕೊಳ್ಳಬಹುದು. ಹೆಣ್ಣಿನ ಸಂವೇದನೆಯನ್ನು ಬೆಳೆಸಿಕೊಳ್ಳಲು ದೈವವಾದರೂ ಪ್ರೇರೇಪಿಸಲಿ ಎಂಬ ಭಾವವನ್ನ ಭಾನು ಮೇಡಮ್ ಅವರು ವ್ಯಕ್ತಪಡಿಸಿದ್ದಾರೆ. ದೇವರು ಮತ್ತೆ ಅಪಘಾತ ನನಗೆ ಇಷ್ಟವಾದ ಅತ್ಯುತ್ತಮ ಕಥೆಗಳಲ್ಲಿ ಒಂದು. ಇದರಲ್ಲಿ ಹಸಿವಿನ ಕನ್ನಡಿಯನ್ನ ಮುಂದೆ ಇಟ್ಕೊಂಡು ಭಾನು ಮೇಡಮ್ ಅವರು ದೇವರನ್ನ ಪ್ರಶ್ನೆ ಮಾಡ್ತಾರೆ. ಈ ಕಥೆಯಲ್ಲಿ ಬರುವ ಒಂದು ಸಾಲು ಮಾತ್ರ ಅತ್ಯಂತ ತೀವ್ರವಾಗಿ ನನ್ನನ್ನು ಕಾಡ್ತು. ಹೆಣವನ್ನ ಶುಚಿಗೊಳಿಸುವ ಕೆಲಸ ಮಾಡುವ ಆ ಹೆಣ್ಣು ಈ ಹಳ್ಳಿಯಲ್ಲಿ ಒಂದೂ ಸಾವಾಗಿಲ್ಲ, ಹೀಗಿರುವಾಗ ನಾವು ಬದುಕುವುದಾದರೂ ಹೇಗೆ, ದೇವರೇ ನೀನೇ ನಮಗೆ ದಾರಿ ತೋರಿಸ್ಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಸಾವಿನ ಮೂಲಕವೇ ಬದುಕನ್ನು ಕಟ್ಟಿಕೊಳ್ಳಬೇಕಾದ ಅನಿವಾರ್ಯತೆಯನ್ನು ಕಥೆಯಲ್ಲಿ ಭಾನು ಮೇಡಮ್ ಅವರು ತೋರಿಸ್ಕೊಟ್ಟಿದ್ದಾರೆ. ಅಪಘಾತದಲ್ಲಿ 3 ಜನ ಹೆಣ್ಣು ಮಕ್ಕಳು ಸಾವಿಗೀಡಾದಾಗ ಆ ತಾಯಿಯಲ್ಲಿ ಸಂತೋಷ ಕಾಣ್ತದೆ. ಸಾವು ಕಂಡಾಗ ಇಸ್ಲಾಂನಲ್ಲಿ ಹೇಳುವ ಉದ್ಧಾರ ಕೂಡ ತನಗೆ ಮರೆತು ಹೋಗಿ ಇಂದು ತನ್ನ ಮನೆಯಲ್ಲಿ ಎಲ್ಲರೂ ಹೊಟ್ಟೆ ತುಂಬ ಉಣಬಹುದು ಎಂಬ ಭಾವ ವ್ಯಕ್ತವಾಗಿದೆ. ಸಾವಿನ ಮನೆಯಲ್ಲಿ ತಾನು ಅನ್ನ ತಿನ್ನುವಾಗ ಮನೆಯಲ್ಲಿ ಹಸಿದ ಬಾಣಂತಿ ಮಗುವಿನ ಜ್ಞಾಪಕವಾಗಿ ತಾನು ಆಹಾರ ಸೇವಿಸಲು ಬೇಡವೋ ಎಂಬ ಬಗ್ಗೆ ತಾಯಿಯಲ್ಲಿ ಗೊಂದಲ ಶುರುವಾಗ್ತದೆ. ಕೊನೆಗೆ ಕರುಳಿನ ಕೂಗು ಗೆದ್ದವು ಎಂದು ಹಸುವಿನ ಕೂಗು ಗೆದ್ದಿರುವ ಬಗ್ಗೆ ಭಾನು ಮೇಡಮ್ ಅವರು ಆ ಕಥೆಯಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಎಲ್ಲರ ಆಶ್ರಯದಾತ ಎಂದು ಕರೆಯಲ್ಪಡುವ ದೇವರು ತಮಗೆ ಮಾತ್ರ ಅನ್ನವನ್ನು ನೀಡುತ್ತಿಲ್ಲವಲ್ಲ ಎಂಬ ಪ್ರಶ್ನೆಯನ್ನ ತಾಯಿ ಕೇಳ್ತಾರೆ.
ಇದ್ದ ಕಥೆಯಲ್ಲಿ ವಿಧವೆಯೊಬ್ಬರು ಇಸ್ಲಾಂ ಧರ್ಮದಂತೆ 45 ದಿನಗಳ ಧರ್ಮಾಚರಣೆಯ ಸಂದರ್ಭದಲ್ಲಿನ ಅವಳ ಬದುಕು ಹಿಂಸಾತ್ಮಕವಾಗಿರುವ ಬಗ್ಗೆ ಹಾಗೂ ತಮಗೆ ಮುಂದೆ ಉತ್ತಮ ಬದುಕು ಸಿಗಬಹುದೇ ಎಂಬ ಆಸೆಯು ಕೂಡ ಚಿಗುರುಡದ ಭಾವವನ್ನು ಭಾನು ಮೇಡಮ್ ಅವರು ವ್ಯಕ್ತಪಡಿಸಿದ್ದಾರೆ. ಭಾನು ಮೇಡಮ್ ಅವರ ಕಥೆಗಳು ಲೋಕದ ಜೊತೆಗೆ ನಡೆಸುವ ಮಾತುಗಳು ಕೂಡ ಆಗಿದ್ದಾವೆ ಅನ್ನೋದು ನನ್ನ ದೊಡ್ಡ ಲೇಖಕರಿಗಿಂತ 4 ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತಂದರೆ ಅವರು 4 ಗೋಡೆಗಳ ಮುಂದೆ ಕುಳಿತು ಮೈಗೆ ಎಣ್ಣೆ ಹಚ್ಚಿಕೊಂಡು ಸೇಫಾಗಿ ಹೊತ್ತು ಬರವಣಿಗೆಯನ್ನು ಮಾಡಿದವರಲ್ಲ. ಜನಪರ ಚಳುವಳಿಗಳ ಜೊತೆಗೆ ತಮ್ಮನ್ನು ತಾವು ಗುರುತಿಸಿಕೊಂಡು ಹಾಗೂ ಖಚಿತ ಜನಪರ ನಿಲುವನ್ನು ತೆಗೆದುಕೊಂಡು ಆ ನಿಲುವಿಗೆ ಬದ್ಧವಾಗಿ ನಿಲ್ಲುವ ಗಟ್ಟಿತನ ಅವರಲ್ಲಿದೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಈಗಾಗಲೇ ಶಿವಾನಂದ ತಗಡೂರವರು ಮೇಡಮ್ ಅವರ ರಾಜಕೀಯದ ಬಗ್ಗೆ ಕೂಡ ಹೇಳಿದ್ರು. ಭಾನು ಮೇಡಮ್ ಅವರು ಅನುಭವಿ ರಾಜಕಾರಣಿ ಕೂಡ ಹೌದು. ಯಾಕೆ ಅಂತಂದರೆ ಅವರು ಲಂಕೇಶ್ ಅವರಿಗೆ, ಪಿ ಲಂಕೇಶ್ ಅವ್ರಿಗೂ ಕೂಡ ರಾಜಕೀಯ ತಿಳುವಳಿಕೆಯನ್ನು ಹೇಳಿಕೊಟ್ಟಂಥವರು. ನಗರಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದಂತಹ ಭಾನು ಮೇಡಮ್ ಅವರಿಗೆ ರಾಜಕೀಯ ರಣರಂಗದ ಪರಿಚಯವೂ ಕೂಡ ಇತ್ತು. ಲಂಕೇಶ್ ಅವರು ಪ್ರಗತಿ ರಂಗ ಮಾಡೋ ಹೊತ್ತಿನಲ್ಲಿ ರಾಜಕೀಯ ಪಕ್ಷ ಮಾಡಬೇಡಿ, ಪ್ರಗತಿ ರಂಗವನ್ನು ಶುರು ಮಾಡಬೇಡಿ ಅಂತ ಅವರು ಸಲಹೆಯನ್ನು ಕೊಟ್ಟಿದ್ರು. ಜೊತೆಗೆ ಆ ಪ್ರಗತಿ ರಂಗ ವಿಫಲ ಆಗುತ್ತೆ ಅಂತ ಕೂಡ ಅವತ್ತು ಅವರ ಭವಿಷ್ಯವನ್ನು ನುಡಿದಿದ್ರು. ಆದರೆ ಅವತ್ತು ಆ ಲಂಕೇಶ್ ಅವರು ಆ ಮಾತನ್ನು ಒಪ್ಪಿರಲಿಲ್ಲ. ಆದರೆ ನಗರಸಭೆ ಚುನಾವಣೆಗೆ ಭಾನು ಮೇಡಮ್ ಅವರು ನಿಂತಾಗ ಎಂಥ ಕಷ್ಟವನ್ನು ಪಟ್ಟರು ಕೂಡ ಅಂತ ಶಿವಾನಂದ ತಗಡೂರವರು ಅವ್ರ ಮಾತುಗಳಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳನ್ನೇ ಮಂಡಿ ಉರಿಯುವಂತೆ ಮಾಡುವ ಶಕ್ತಿ ಇತ್ತು. ಆವತ್ತಲ್ಲೇ ಭಾನು ಮೇಡಮ್ ಅವರು ಸ್ವತಃ ಲಂಕೇಶ್ ಅವರಿಗೆ ರಾಜಕೀಯ ತಿಳುವಳಿಕೆಯನ್ನ ಹೇಳ್ಕೊಟ್ಟಿದ್ರು. ಅವರ ಈ ತಿಳುವಳಿಕೆ ಕೂಡ ಸತ್ಯ ಆಯಿತು. ಯಾಕೆ ಅಂತಂದ್ರೆ ಅವತ್ತು ಪ್ರಗತಿ ರಂಗ ಸಕ್ಸಸ್ ಆಗಲೇ ಇಲ್ಲ. ಇವತ್ತು ಬಾಬಾ ಬುಡನ್ಗಿರಿ ಘಟನೆ ಆಗಲಿ, ಯಾವುದೇ ಹೋರಾಟವಾಗಲಿ, ಎಲ್ಲ ಹೊತ್ತಿನಲ್ಲೂ ಕೂಡ ಭಾನು ಮೇಡಮ್ ಅವರು ಸಾಮಾಜಿಕ ರಾಜಕೀಯ ಕಾರ್ಯಕರ್ತೆಯಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಒಬ್ಬ ಪತ್ರಕರ್ತರಾಗಿ, ಬರಹಗಾರರಾಗಿ, ಸಾಮಾಜಿಕ ಹೋರಾಟಗಾರರಾಗಿ, ಮಹಿಳೆಯಾಗಿ, ಮುಸ್ಲಿಂ ಮಹಿಳೆಯಾಗಿ ಭಾನು ಮೇಡಮ್ ಅವರಿಗೆ ಇವತ್ತೊಂದು ದೊಡ್ಡ ಸ್ಥಾನವಿದೆ. ಅದನ್ನು ಇವತ್ತು ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಸಾಬೀತು ಮಾಡಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಟ್ಟಿನಲ್ಲಿ ಭಾನು ಮೇಡಮ್ ಅವರಿಗೆ ಸಿಕ್ಕಿರುವಂತಹ ವಿಶ್ವಮನ್ನಣೆ ಏಕಕಾಲಕ್ಕೆ ಕನ್ನಡಕ್ಕೆ, ಭಾರತೀಯ ಸಾಹಿತ್ಯ ಪರಂಪರೆಗೆ, ನಮ್ಮ ನಾಡಿನ ಸಾಂಸ್ಕೃತಿಕ ನಾಯಕರಾಗಿರುವಂತಹ ನಿಜವಾದ ವಿಶ್ವಗುರು ಬಸವಣ್ಣನವರ ಆದಿಯಾಗಿ ಅಕ್ಕಮಹಾದೇವಿ ಮತ್ತು ಎಲ್ಲ ಶರಣ ಸೂಫಿ ಪರಂಪರೆಗೆ, ಈ ಪರಂಪರೆಯ ಮೌಲ್ಯಗಳಿಗೆ ಸಿಕ್ಕಿರುವ ಮನ್ನಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಹೇಳಿದಂತೆ ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಆರಿಸಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳನ್ನು ಗಳಿಸಲಿ, ಜೊತೆಗೆ ನಮ್ಮ ನಾಡಿನ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ಬೆಳೆಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ ಕಾರ್ಯಕ್ರಮದಲ್ಲಿ ನನಗೆ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಕೇಳಿದಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತೀರ್ಮಾನ ಮಾಡಿದ್ವಿ. ಸರ್ಕಾರದ ಕಡೆಯಿಂದ ಮೊದಲು ಫಸ್ಟು ಭಾನು ಮೇಡಮ್ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ. ಆದರೆ ಅಷ್ಟೊತ್ತಿಗಾಗಲೇ ಇವರು ಶಿವಾನಂದ ತಗಡೂರವರು, ನಾವು ಎರಡು ಸತಿ ಮೇಡಮ್ ಅವ್ರನ್ನ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಅವ್ರ ಫೋನ್ ಸಿಗಲಿಲ್ಲ. ಬಟ್ ಇವ್ರು ಹೆಂಗೆ ಹಿಡಿದ್ಬಿಟ್ರೋ ಗೊತ್ತಾಗಲಿಲ್ಲ. ಸರ್ಕಾರಿ ವ್ಯವಸ್ಥೆಯಲ್ಲಿ ಸಾಧ್ಯವಾಗದೇ ಇರೋದನ್ನ ಇವರು ಬೇರೆ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಆದರೂ ಕೂಡ ಇವತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳು ಹೋಗಿ ಅವರನ್ನು ಬರಮಾಡಿಕೊಂಡಿದ್ದಾರೆ. ಇದೇ ತಿಂಗಳ ಜೂನ್ 2ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧದ ಬ್ಯಾಂಕ್ವೆಟ್ನಲ್ಲಿ ಸರ್ಕಾರದ ಕಡೆಯಿಂದ ಭಾನು ಮೇಡಮ್ ಅವರಿಗೆ ಗೌರವಿಸುವಂತಹ ಕಾರ್ಯಕ್ರಮ ಇದೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ತಪ್ಪದೇ ಬರಬೇಕು. ಮೇಡಮ್ ಅವರ ಸಮಾರಂಭದಲ್ಲಿ ತಾವೆಲ್ಲರೂ ಕೂಡ ಹಾಜರಿದ್ದು ಶುಭಾಶಯಗಳನ್ನು ಕೋರಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.